ಬಾನದ ನುಡಿ ಉಂದು ಗೇನದ ನಡೆ.
ಬೂತೊಗು ಮಲ್ಪುನು. ಭೂತ ಪನ್ಪಿನ ತುಳುವೆರ್ನ ಆರೋಗ್ಯದ ಆಸ್ತಿ. ಇಲ್ಲಡು ದಾದನೆ ಎಡ್ಡೆ ಕೆಲಸ ಆವಡು, ಕುಟುಂಬದ ಉಲಾಯಿ ದಾದಾಂಡಲ ಅಪಪೋಲಿ ಆವಡು, ಅಪಗ ಬೂತೊಗು ಕೈ ಮುಗಿದು ಪಂಡೊಂದಿತ್ತೇರು. ದಿಬ್ಬನ ಪಿದಡ್ನಗ ಗ್ರಾಮದೇವೆರೆನು ಅಂಚೆನೆ ಕುಟುಂಬ ನಂಬುದಿನ ಸತ್ಯೊಲೆನು ಸುಗಿಪುನವು ತುಳುವೆರೆ ಧರ್ಮ ಆದಿತ್ತಂಡು. ಅಂಚಾಂಡ ಈ ಭೂತ ದಾದ ಜಾಗೆದ ಭೂತ ಕೆಲವಾಂಡ ಕುಟುಂಬದ ಭೂತ ಬೇತೆ. ಕುಟುಂಬದ ಭೂತಂದಾಂಡ ಅವು ಕೂಡು ಕುಟುಂಬದ ಮಾತೆರೆಗಿಲ ಸಂದಿನ. ಭೂತ ಮಲ್ಪುನಾನಿ ಮಾತೆರ್ಲ ಬರೋಡು, ಕೋರಿ ಪರಕೆ ಕೊರೊಡು. ಎಂಕಲೆ ಎತೋ ಸರ್ತಿ ಭೂತದ ಇಸಯೊಡು ಪರಂಟೊನ್ನಗ ಎನ್ನುನು. ಕಣ್ಣಿಗೆ ತೋಜಂದಿನ ಒಂಜಿ ಮಾಯ, ಐಕ್ ರೂಪ ಇಜ್ಜಿ, ಆಂಡಲ ನಮ ಭೂತ ಅತ್ತು ಅವು ದೈವ ಇಂಚಿತ್ತಿನ ಪಾತೆರಲು ನಮ್ಮ ನಡುಟು ಬರ್ಪ. ಅವಂಚ ಉಪ್ಪಡು. ತುಳುನಾಡು ಎಚ್ಚ ಇಲ್ಲಲೇಡು ಜಾಗೆಲೇಡು ಪಂಜುರ್ಲಿ ಉಂಡು. ಎಂಕಲ್ನ ಜಾಗೆಡುಲ ಪಂಜುರ್ಲಿ ಇತ್ತಂಡು. ಭೂಸುಧಾರಣೆ ಬರೊಡ್ಡ ದುಂಬು ಎಂಕುಲು ಒಂಜಿ ಮೈಲು ದೂರದ ಗುಡ್ಡೆದ ಬರಿಟ್ಟು ಪೋದು ಬೂತೋಗು ಮಲ್ತದು ಬರೊಂದಿತ್ತ. ಅಮ್ಮೇರು ಪಗೆಲ್ಡು ಕತ್ತಿ ಕೊಟ್ಟು ಪತೊಂದು ಪೋದು ಒಂಜಿ ಮರತ್ತ ಅಡಿಟಿ ಇತ್ತಿನ ಭೂತದ ಕಲ್ಲುದಲ್ಪ ಕೆತುದು ಪೆರೆಸುದು ಬರೊಂದಿತ್ತೇರು. ರಾತ್ರೆ ಎಂಕುಲು ಜೋಕುಲು ಬಾಲೆಲು ಕೂಡೊಂದು ಪುಡಾಯಿಡು ಬೊಂಡ ತಾರಯಿ ಪೊರಿ ಪೊದ್ದೊಲು ಪರ್ಂದು ಚರುವ ಬಲಸರೆ ನುಪ್ಪು ಕೋಲು ನಿನೆ ತೂಟೆ ಪತೊಂದು ಪೋಪಿನ ಗಮ್ಮತ್ತೇ ಬೇತೆ. ವರವರ ಪರಕೆದ ಕೋರಿ ಇತ್ತುಂಡ ನಾಲಾಯಿನ ಪೂಂಜೆ ಕೋರಿ ಉಪ್ಪುಂಡು. ಮಲ್ಲ ಕಷ್ಟ ಪಂಡ ಕೋರ್ಲೆನು ಕಾರು ಕಟದು ಪತೊಂದು ಜಾಗ್ರತೆಡು ಗುಡ್ಡೆಡು ಪೋಡು. ಕೆಲವು ಸರ್ತಿ ಜೋಕುಲ್ಡ ಕೊರ್ತಿನ ಕೋರಿ ಕೈಡ್ದು ತಪ್ಪ ಒಂದು ಪೋದು ಗುಡ್ಡೆ ಕೊಡೀ ಕಡೆ ಬಲಿಪಾದಿನಲಾ ಉಂಡು, ಗಿಡತದು ಪತೊಂದಿತ್ತಿನಲಾ ಉಂಡು. ಭೂತದ ಕೋರಿ ಪಂಡ ಅವು ಒಂಜಿ ವರ್ಷ ಪ್ರಾಯ ಕರೀದಿನ ಅರುವೈ ಬುಲೇದಿನ ಪೂಂಜೆ ಕೋರಿ. ಎಚ್ಚಾದ ಪೂಂಜೆನೇ ಆವಡು. ಕೆಲವು ಕಡೆಟ್ಟು ಮಾರಿಗೆ ಕಡ್ಪುನಗ ಪೆರಡೆನು ಮದುಮಲು ಕೋರ್ಲೇನು ಕಡ್ಪುನ ಉಂಡು. ದುಂಬು ಅಜ್ಜಿ ಅಮ್ಮ ಮಾಮಿನಕುಲು ಮದ್ದೆನಡೇ ಸಾಮನು ಜತ್ತದು ಸಾಮನು ಪೊತ್ತುದು ಕಡೆಯರೆ ಸುರುಮಲ್ಪುವೇರು. ಆ ಕಜಿಪುದ ಕಮ್ಮೆನನೇ ಬೇತೆ. ಒಂಜಿ ಇಲ್ಲಡು ಭೂತ ಅಂಡ ಕುಟುಂಬದಕುಲು ಅತ್ತಂದ ನಿರೆಕರೆತ್ತಕುಲು ಪೊದ್ದೆ ಇಷ್ಟೇರು ಪೂರ ಸೇರ್ದಾನಗ ನೂದು ನುತ್ತೈವ ಜನಲ ಆಪುಂಡು. ಪೊರ್ತು ಕತ್ತಲೆ ಕತ್ತಲೆ ಆನಗ ತೂಟೆ ಪೊತ್ತ ಒಂದು ಪೋದು ಪೊರಿ ಪೊದ್ದೊಲು ಬಲಸುದು ತಾರೈ ದರ್ತದು ದೂಪಾರತಿ ಮಲ್ತದು ಆಯಿ ಬೊಕ್ಕ ಪಿದೈಡು ಇರೆಪಾಡ್ದು ಚರುವ ಬಲಸರೆ ಉಂಡು. ಉರ್ಪೆಲು ನುಪ್ಪುಗು ಮಂಜೊಲು ಬಿರಾದು ಅವೇನು ಇರೆಟ್ಟು ಮುದ್ದೆ ಮಲ್ತದು ದೀದು ಐಕ್ ಕೋಲು ನಿನೆ ಪೊತ್ತಾದು ಆಯಿ ಬೊಕ್ಕ ಒಂಜೊಂಜೇ ಕೋರಿನು ಒರಿ ಕಾರಿಡು ಒರಿ ಕಂಟೇಲ್ಡು ಪತದು ಪರ್ತೆದ ಕತ್ತಿಡು ಕುದುಪುನು. ನೆತ್ತೆರು ಚರುವಗು ಬುಡ್ಪಿನಿ ಮುಟ್ಟೆನು ಅಡೇಗೆ ದೀದು ಕಡ್ತಿ ಕೋರಿನು ಮುಡಾಯಿ ದಕ್ಕುನು.
ಅವು ತುಲ್ಲೊಂದು ತುಲ್ಲೊಂದು ಪುದೆಲ್ಡೆ ಪೋನಗ ಒಂಜೊಂಜಿ ಕೋರಿನು ತೂವೊನರೆ ಒರಿಯೊರಿಯನು ಬುಡ್ಪೇರು. ಇಜ್ಜಿಡ ರಾತ್ರೆದ ಪೊರ್ತುಡು ಕೋರಿ ಗುಡ್ಡೆಡೇ ಉಪ್ಪು ಅತ್ತಡ ನಾಯಿ ಕೊನೋವು. ಇಂಚ ಕೋರಿ ಕುದುಪುನಗ ಬಲಸದು ಪೂರ ಆಂಡ್ ಪಂಜುರ್ಲಿಗ್ ಒಟ್ಟೆ ಬಂಟೆ ಮಲ್ಪುಗ ಪನೊಂದಿತ್ತೇರು. ಕುತ್ತುದು ಬುಡ್ತಿನ ಕೋರಿ ದಿಂಜ ತುಲ್ಲುಂಡ ಸಮಾಧಾನ ಮಲ್ತೋನು ದಾದ ಹೆಚ್ಚಿ ಕಮ್ಮಿತ್ತುಂಡಲ ಅವು ನಿನ್ನ ಚಿತ್ತೊಗು ಗೊತ್ತುಪ್ಪು ಒಂದು ಪನ್ಪೇರು. ತುಲ್ಲುನ ಉಂತಿ ಬೊಕ್ಕ ನೀರು ತಲ್ತದು ದೆಪ್ಪುವೇರು. ಒಂಜಿ ವೇಳೆ ಬೂರಿನ ಕೋರಿ ಮರಂಕನೆ ಇತ್ತುಂಡ ಅವಲಾ ದಾದನ ಅಪಶಕುನ ಪನೊಂದಿತ್ತೇರು. ಎಂಕ್ ಇತ್ತೆ ತೋಜುಂಡು ನಮ್ಮ ಕೋರಿದ ಫಾರ್ಮುಡು ಕೋರಿದ ಕಂಟೆಲ್ ಕುತ್ತುದು ಅಕುಲು ಡ್ರಮ್ಮುಗು ಪಾಡ್ನಗಲ ಕೋರಿ ಅಂಚೆನೇ ತುಲ್ಲುಂಡು. ಅವು ಭೂತದ ಕೋರಿ ಅತ್ತು. ಕೋರಿ ಒಟ್ಟೆ ಬಂಟೆ ಆದು ಕೈ ಮುಗೀದು ಆಯಿ ಬೊಕ್ಕ ಮುಡೈ ಮೋನೆ ಪಾಡ್ದು ಮಾತೆರ್ಲ ಉಂತುವೇರು. ಜೋಕುಲೆ ಪನ್ಪೇರು ಪಿರತುವರೆ ಬಲ್ಲಿ ಇಂದು. ಅಲೆ ಅವಲು ಆನೇನು ಉಮಿನು ಕೊನೊಂದುಂಡು ಪಂಡದು ಎನ್ನ ಅಜ್ಜೆರು ಜೋಕುಲ್ಡ ಪನೊಂದಿತ್ತೇರು. ಪಂಡ ಜೋಕುಲು ಪಿರ ಸಾನದಂಚಿ ಅತ್ತಡ ಬಲಸಿದಿನಂಚಿ ತುವರೆ ಬಲ್ಲಿ ಇಂದು. ಪಂಡ ಭೂತ ಬತದು ಅವೇನು ಕೈಕೊನೊನುಡು ಪನ್ಪಿನಂಚಿನ ನಂಬೊಲಿಗೆ. ಅಂಚ ಗುಡ್ಡೆಡು ಬೂತೊಗು ಮಲ್ತದು ಅಲ್ಪನೆ ಅಡುದು ರಾವುಗು ಬಲಸುನಲಾ ಉಂಡು. ಗುಡ್ಡೆಡೆ ತಿನ್ಪಿನೇನು ಅವಲಾ ಒಂಜಿ ಮಲ್ಲ ಕುಸಿ. ಅಲ್ಪನೆ ಕಜಿಪು ಕಡೆದು ಅಲ್ಪನೆ ಬೇಯ್ಪಾದು ಕೋರಿಗು ಬೂತೊಗು ಬಲಸುದಾಯಿ ಬೊಕ್ಕ ರೊಟ್ಟಿಲ ಕೋರಿಲ ಅಲ್ಪನೆ ತಿಂತಿನ ನೆಂಪಾನಗ ಬಾಯ್ಡು ನೀರರಿವುಂಡು. ಆ ಕುಸಿ ಒಲ್ಲ ತಿಕ್ಕಂದು. ಇಲ್ಲಗ ಪತೊಂದು ಬತ್ತದು ಕೆಲವೇರು ಕೋರಿ ತೊಲ್ಲುನು ಮಡಲ್ದ ತೂಪಾಡ್ದು ಕರುವಾವುನು. ಭೂತ ಮಲ್ತದ ಆಯಿ ಬೊಕ್ಕ ಇಲ್ಲಗ ಪತೊಂದು ಬತ್ತದು ಒಟ್ಟೆ ಬಂಟೆ ಆತಿನ ಸೈದಿ ಕೋರ್ಲೇನು ಕೆಲವೇರು ಕಂಚಾವೇರು ಬೊಕ್ಕ ಕೆಲವೇರು ಐತ ಪುಲ್ಲು ಪೆಜ್ಜುವೇರು. ಉಂದು ಬಾರಿ ಒಂಜಿ ಗಮ್ಮತ್ತು ಜೋಕುಲೆಗ್. ಐಡ್ದು ಬೊಕ್ಕ ಮರತ್ತ ಕೊದಂಟಿ ದೀದು ತೆರೀದಿನಕುಲು ಕೋರಿ ಮಲ್ಪುವೇರು. ಕೋರಿ ಮಲ್ಪುನಗ ಒಲ್ಲ ಕೈಪೆ ಮಿನಿ ಐಕ್ ಬುರ್ದು ಪೋಣು ನಾಂಡ ಇಡೀ ಕಜಿಪು ಹಾಳಾಪುಣ್ಗೆ. ಸರಿ ಈತಾನಗ ಪತ್ತೊಂಜಿ ಪದರಾಡು ಗಂಟೆ ಆಪಿನಲಾ ಉಂಡು. ಒಣಸಾನಗ ಜನ ಒಂಜಿ ವೇಳೆ ದಿಂಜ ಅಂಡ ಕೆಲವು ಇರೆಕ್ ಬಜೀ ಕೋರಿದ ಪೂ ಮಾತ್ರ ಬೂರುಂಡು. ಅಂಡ ಆ ಕೋರಿದ ಕಮ್ಮೆನ ಇನಿ ಉಂಡ. ಅರುವೈ ಬುಲೇದಿನ ಭೂತದ ಕೋರಿ ಇನಿ ಓಲುಂಡು. ಭೂತದ ಮನದಾನಿ ಪರವೂರುಡು ಇತ್ತಿನ ಕಲೆಗ್ ಒಂಜಿರೆ ಗಂದೋನು ಕವರ್ದ ಉಲಾಯಿ ಪಾಡ್ದು ಕಡಪುಡುಂಡ ಐತ ಒಟ್ಟುಗು ಪಂಜಿರ್ಲಿಯೇ ಪೋಪೆ ಪನ್ಪಿನ ನಂಬೊಲಿಗೆ ಇತ್ತಿನಂಚಿನ ಕಾಲಾವು. ಇನಿ ಭೂತದ ಕೋರಿ ತೊಲ್ಲರೆ ಇಜ್ಜಿ, ಪುಲ್ಲು ಪೆಜ್ಜರೆ ಇಜ್ಜಿ. ಭೂತ ಮಲ್ತು ಬತ್ತಿ ಸಾತುಗು ಕ್ಯಾಟ್ರಿಂಗ್ ದಡೆ ಆ ಕೋರಿಲು ಪೋಪುಂಡು. ಅಲ್ಪನೆ ಸುಕ್ಕ ಆದು ಪಕ್ಕ ಬರ್ಪುಂಡು ಭೂತ ತಿನ್ನುವಾ.
ಬಾನದ ನುಡಿ ಉಂದು ಗೇನದ ನಡೆ.